ಮನೆಯಲ್ಲಿ ಉಪ್ಪಿಟ್ಟು ಅಂತ ಮಾಡಿದಾಗ ಉಪ್ಪಿಟ್ಟು ಮಿಕ್ಕೇ ಮಿಕ್ಕಿರುತ್ತೆ. ಅದೇ ಉಪ್ಪಿಟ್ಟನ್ನ ತಗೊಂಡು ಸಂಜೆ ಸ್ನ್ಯಾಕ್ಸ್ ಆಗಿ ಈ ರೀತಿ ವಡೆ ಮಾಡ್ಕೊಂಡು ತಿಂದರೆ ಆಹಾ, ಅಷ್ಟು ರುಚಿಯಾಗಿರುತ್ತೆ. ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಬೆಳಗ್ಗೆ ಉಳಿದಿರುವಂಥ ಉಪ್ಪಿಟ್ಟು ಇದು. ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೇನೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವೇನಾದರೂ ಉಪ್ಪಿಟ್ಟನ್ನ ಜಾಸ್ತಿ ತಗೊಂಡಿದ್ರೆ ಒಂದೊಂದು ಸ್ಪೂನು ಎಕ್ಸ್ಟ್ರಾ ಹಾಕೊಳ್ಳಿ. ಹಾಗೇನೆ ಸ್ವಲ್ಪ ಖಾರ ಇರಲಿ ಅಂತ ಖಾರದ ಪುಡಿ ಹಾಕೋತಾ ಇದ್ದೀನಿ. ನಾನು 1.5 ಸ್ಪೂನ್ ಹಾಕೋತಾ ಇದ್ದೀನಿ ಖಾರದ ಪುಡಿ. ಕಲ್ಲರು ಬರುತ್ತೆ, ಚೆನ್ನಾಗೂ ಇರುತ್ತೆ, ತುಂಬ ಖಾರ ಖಾರವಾಗೂ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೋತಾ ಇದ್ದೀನಿ ಸಣ್ಣದಾಗೆ ಕಟ್ ಮಾಡಿಕೊಂಡು. ನಿಮಗೆ ಖಾರ ಜಾಸ್ತಿ ತಿನ್ನಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಇನ್ನೊಂದು ಸ್ಪೂನು ಜಾಸ್ತಿ ಹಾಕೊಳ್ಳಿ, ಬಣ್ಣನೂ ಸಹ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದನ್ನು ಸಹ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಕೈನಲ್ಲೇ. ನಾವು ಚಪಾತಿ ಹಿಟ್ಟನ್ನ ಕಲಸ್ಕೋತೀವಲ್ಲ, ಆ ರೀತಿ ಕಲಸ್ಕೋಬೇಕಾಗತ್ತೆ. ಅದೇ ರೀತಿ ನಾವು ಉಂಡೆ ಮಾಡಿಕೊಂಡು ಹೋಲ್ ಮಾಡಬೇಕಾಗತ್ತೆ. ಆದ್ರಿಂದ ಚೆನ್ನಾಗಿ ಇವಾಗ ಕಲಸ್ಕೊಂಡ್ಬಿಟ್ರೆ ಉಂಡೆ ಮಾಡಬೇಕು. ನೀವು ನೀರು ಹಾಕೊಳ್ಳೋ ಅಗತ್ಯ ಇಲ್ಲ, ಎಣ್ಣೆ ಹಾಕೊಳ್ಳೋದು ಅಗತ್ಯ ಇಲ್ಲ. ನಿಮ್ಗೇನಿದ್ರು ಉಪ್ಪಿಟ್ಟಿನಲ್ಲೇ ನೀವು ಸರಿ ಮಾಡ್ಕೋಬೇಕಾಗುತ್ತೆ ಇದನ್ನ. ಇದೇ ಸರಿಯಾಗುತ್ತೆ. ಅಷ್ಟು ಚೆನ್ನಾಗಿ ಒಂದೆರಡು ನಿಮಿಷದವರೆಗೂ ಚೆನ್ನಾಗಿ ಕಲಸ್ಕೊಳ್ಳಿ, ಚೆನ್ನಾಗಿ ಮಿತ್ಕೊಳ್ಳಿ. ನಾನು ಹೇಗೆ ಕಲಸ್ಕೊತಾ ಇದ್ದೀನಿ ಆ ರೀತಿ ನೀವು ಕಲಸ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿ ಮೃದುವಾಗಿ ಮೇಲೆಲ್ಲ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಫುಲ್ಲು ಕಲಸಿದ್ದಾದ್ಮೇಲೆ ಎರಡು ಕೈಯನ್ನು ಸಹ ಚೆನ್ನಾಗಿ ತೊಳ್ಕೊಳ್ಳಿ, ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡ್ಕೊಬಿಟ್ಟು ಇನ್ನೊಂದ್ಸಲ ಚೆನ್ನಾಗಿ ಮೇಲ್ಮೇಲೆ ಒಂದು ಸ್ವಲ್ಪ ಕಲಸೋ ಥರ ಮಾಡಿದ್ರೆ ಅದು ರೆಡಿ ಆಗೋಗುತ್ತೆ. ಅವಾಗ ಒಂದೇ ಒಂದು ಸಣ್ಣ ಉಂಡೆ, ಮೀಡಿಯಮ್ ಉಂಡೆ ಥರ ನಾವು ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಕ್ಲಿಯರಾಗಿರಬೇಕು, ಕೈ ನೆಂದಿರಬೇಕು. ಈ ಥರ ಮಾಡ್ಕೊಬಿಟ್ಟು ಎಣ್ಣೆ ಕೈ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀರಿನ ಕೈ ಮಾಡ್ಕೊಳ್ಳಿ. ಅವಾಗ ಅದು ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ಮೀಡಿಯಮ್ ಸೈಜಲ್ಲಿ ಉಂಡೆ ಮಾಡಿಕೊಂಡು ಆ ಕಡೆ ಕೈಯಲ್ಲಿ ಈ ರೀತಿ ವಡೆ ಥರ ತೊಟ್ಕೊಬಿಟ್ಟು ಮಧ್ಯದಲ್ಲಿ ಒಂದು ತೂತು ಕೊಡಿ. ಈ ರೀತಿ ತೂತು ಕೊಟ್ರೆ ಒಂದು ಸುಂದರವಾಗಿರುವಂಥ ವಡೆ ರೆಡಿ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ ಮಾತ್ರ. ಇದೇ ಥರನೇ ವಡೆಗಳನ್ನ ಇನ್ನು ಮುಂದೆನೂ ಮಾಡಿಟ್ಕೊಬಿಟ್ಟು ಪ್ಲೇಟ್ ತುಂಬ ಇಟ್ಕೊಬಿಡಿ. ಅವಾಗ ತುಂಬ ಈಸಿ ಆಗುತ್ತೆ ಎಣ್ಣೆಗೆ ಹಾಕ್ಬೇಕಾದ್ರೂ. ನೀವು ಹಾಗೆ ಎಣ್ಣೆ ಕಾಯ್ತಾ ಇರುತ್ತೆ, ಹಾಗೆ ಹಾಕ್ಬಿಟ್ಟು ತಟ್ಬಿಟ್ಟು ಹೋಲ್ ಮಾಡಿ ಹಾಕ್ತೀನಿ ಅಂದರೆ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಈ ರೀತಿ ಮುಂಚೆನೆ ಮಾಡ್ಕೊಂಡು ಇಟ್ಕೊಂಡ್ರೆ ಆರಾಮಾಗಿ ಹಾಕ್ಬೋದು ಎಣ್ಣೆ ಒಳಕ್ಕೆ. ನೋಡಿ, ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ತೇಲಿಸ್ಕೊಳ್ಳೋಣ ಬನ್ನಿ. ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಒಂದ್ 200 ml ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಒಂದೊಂದೇ ಒಂದೊಂದೇ ವಡೆನ ಈ ರೀತಿ ಎಣ್ಣೆ ಒಳಕ್ಕೆ ಬಿಡ್ತಾ ಬನ್ನಿ.
ಈ ಬಾಣಲಿ ಸಣ್ಣ ಬಾಣಲಿ ನಾನು ಇಟ್ಕೊಂಡಿರೋದು, ಅದಕ್ಕೋಸ್ಕರ 4 ವಡೆ ಹಾಕ್ತಾ ಇರೋದು. ಎಷ್ಟು ಜಾಗ ಇರುತ್ತೋ ಅಷ್ಟು ಜಾಗಕ್ಕೆ ಹಾಕಿ, ಜಾಸ್ತಿ ಹಾಕೋದಿಕ್ಕೆ ಹೋಗ್ಬಿಡಿ, ನಾವು ಮಗ್ಚಾಕೋಬೇಕಾಗುತ್ತೆ. ಆವಾಗ ಅದು ಕಿತ್ಕೊಳ್ಳೋದು ಆ ಥರ ಆಗಬಾರ್ದು. ಅದಕ್ಕೆ ಫ್ರೀಯಾಗೆ ಬೇಯ್ಕೋಬೇಕು ಎಲ್ಲ ಕಡೆನೂ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ ಅಂತ, ತುಂಬ ರುಚಿಯಾಗಿ ಬರುತ್ತೆ. ಉಪ್ಪಿಟ್ಟನ್ನ ವೇಸ್ಟ್ ಮಾಡೋ ಬದಲು ಈ ರೀತಿ ಟ್ರೈ ಮಾಡಿ ನೋಡಿ, ನೀವೇ ಪದೇ ಪದೇ ಟ್ರೈ ಮಾಡ್ತೀರಾ. ಉಪ್ಪಿಟ್ಟು ಮಾಡಿದಾಗೆಲ್ಲ ಈ ರೆಸಿಪಿ ಮಾಡ್ತೀರಾ. ಮಕ್ಕಳಿಗೂ ಅಷ್ಟೇ ತುಂಬ ರುಚಿಯಾಗಿದೆ ಅಂತ ತಿಂತಾರೆ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಈ ರೀತಿ ಬ್ರೌನ್ ಕಲರ್ ಬರಬೇಕು. ನಾವು ಖಾರದ ಪುಡಿ ಹಾಕಿರೋದ್ರಿಂದ ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ನೋಡಿ ಇವಾಗ ವಡೆಗಳು ತುಂಬ ಚೆನ್ನಾಗಿ ಬೆಂದಿದೆ. ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕಾಗುತ್ತೆ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ. 2 ನಿಮಿಷ ಕೊಟ್ಟರೆ ಸಾಕು, ತುಂಬ ಚೆನ್ನಾಗಿ ರೋಸ್ಟಾಗಿ ಬೆಂದಿರುತ್ತೆ. ಈ ರೀತಿ ಬ್ರೌನ್ ಕಲರ್ ಬರುತ್ತೆ. ಇದನ್ನ ಜಾಸ್ತಿ ಬೇಯಿಸ್ಬೇಕು ಅಂತ ಏನಿಲ್ಲ, ಆಲ್ರೆಡಿ ನಾವು ಉಪ್ಪಿಟ್ಟಲ್ಲೇ ಮಾಡಿರೋದ್ರಿಂದ ಇದಕ್ಕೆ ಉಪ್ಪು ಹಾಕಿಲ್ಲ ಅಂತ ಯಾರು ಹೇಳಕ್ ಹೋಗ್ಬೇಡಿ. ಆಲ್ರೆಡಿ ಉಪ್ಪಿಟ್ಟಿಗೆ ಉಪ್ಪು ಹಾಕಿರ್ತೀವಿ, ಅದಕ್ಕೆ ಇದಕ್ಕೆ ವಡೆಗೆ ಉಪ್ಪು ಹಾಕಿಲ್ಲ ನಾನು. ನೋಡಿ ಕ್ರಿಸ್ಪಿ ಆಗಿರುವಂಥ ವಡೆ ರೆಡಿಯೇ ಆಗೋಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.